ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ rohit sharma ಮತ್ತು ಅವರ ನಾಯಕತ್ವದ ಬುದ್ಧಿವಂತಿಕೆಯಿಂದಾಗಿ ಮುಂಬೈ ಇಂಡಿಯನ್ಸ್ ತಂಡ ಆರ್ಸಿಬಿ ವಿರುದ್ಧ ಪಂದ್ಯವನ್ನು ಗೆದ್ದಾಗ ಭಾವುಕರಾದ Hardik Pandya Rohit Sharmaಗೆ ಕ್ಷಮೆ ಕೇಳಿ ನೀಡಿದರು ದೊಡ್ಡ ಹೇಳಿಕೆ. ಪಾಂಡ್ಯ ಹೇಳಿದ್ದನ್ನು ಕೇಳಿ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ rohit sharma ಹಾಗೂ Hardik Pandyaನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೈದನೇ ರೋಚಕವಾದ ಪಂದ್ಯವನ್ನು ಆರ್ಸಿಬಿ ಮತ್ತು ಮುಂಬೈ ನಡುವೆ ವಾಂಖೆಡೆ ಸ್ಟೇಡಿಯಂನಲ್ಲಿ ಆಡಲಾಯಿತು. ಈ ಪಂದ್ಯದ ಟಾಸ್ ಗೆದ್ದ ಮುಂಬೈ ತಂಡ ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿತು. ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಎಂಟು ವಿಕೆಟ್ ಅನ್ನು ಕಳೆದುಕೊಂಡು ನೂರ ತೊಂಬತ್ತಾರು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಆರ್ಸಿಬಿ ನೀಡಿದ ಗುರಿಯನ್ನು ಬೆನ್ನಟ್ಟಿದ ಮುಂಬೈ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು ಏಳು ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ ಆರ್ಸಿಬಿ ವಿರುದ್ಧ ಪಂದ್ಯವನ್ನು ಗೆದ್ದ ನಂತರ ಭಾವುಕರಾದ Hardik Pandya ಅವರು ಮಾತನಾಡುವ ಮೂಲಕ, ನಾವು ಆರ್ಸಿಬಿ ತಂಡವನ್ನು ಈ ರೀತಿ ಹೀನಾಯವಾಗಿ ಸೋಲಿಸುತ್ತೇವೆ ಎಂದು ಅಂದುಕೊಂಡಿರಲಿಲ್ಲ. ನಮ್ಮ ಫೋಕಸ್ ಕೇವಲ ಹೇಗಾದರೂ ಮಾಡಿ ಪಂದ್ಯವನ್ನು ಗೆಲ್ಲಬೇಕು ಎಂಬುದರ ಮೇಲಿತ್ತು ಮತ್ತು ನನಗೆ ಕಳೆದ ಪಂದ್ಯದಲ್ಲೇ ಅರ್ಥವಾಗಿತ್ತು, ಕೇವಲ ನನ್ನ ನಾಯಕತ್ವದ ಕಾರಣ ಮುಂಬೈ ತಂಡ ಪಂದ್ಯವನ್ನು ಗೆಲ್ಲಲು ಸಾಧ್ಯವಿಲ್ಲ. ನಮ್ಮ ಮುಂಬೈ ತಂಡಕ್ಕೆ rohit sharma ಅವರ ಸಹಾಯ ಕೂಡ ಬೇಕು ಎಂದು. ಆದ್ದರಿಂದ ನಾನು ಆರ್ಸಿಬಿ ತಂಡದ ವಿರುದ್ಧ ಆದಷ್ಟು rohit sharma ಅವರಿಂದ ಟಿಪ್ಸ್ ಪಡೆದು ನಾಯಕತ್ವವನ್ನು ಮಾಡಲು ಪ್ರಯತ್ನಿಸಿದೆ ಮತ್ತು ನನ್ನ ಆ ಪ್ರಯತ್ನ rohit sharma ಅವರಿಂದ ಸಕ್ಸಸ್ ಕೂಡ ಆಯಿತು. ಹಾಗೂ ನಮಗೆಲ್ಲರಿಗೂ rohit sharma ಅವರು ಎಷ್ಟು ಸಕ್ಸಸ್ಫುಲ್ ಮತ್ತು ಉತ್ತಮವಾದ ನಾಯಕ ಎಂದು ಚೆನ್ನಾಗಿ ತಿಳಿದಿದೆ ಮತ್ತು ಆರ್ಸಿಬಿ ವಿರುದ್ಧದ ಪಂದ್ಯವನ್ನು ಗೆಲ್ಲಿಸುವಲ್ಲಿ ಕೂಡ rohit sharma ಅವರ ದೊಡ್ಡ ಕೈ ಇದೆ. ಮತ್ತು ಅಷ್ಟೇ ಅಲ್ಲದೆ ಇಂದು ನಮ್ಮ ತಂಡದ ಕಡೆಯಿಂದ ಇಶಾನ್ ಕಿಶನ್ ಹಾಗೂ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಬಹಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ rohit sharma ಹಾಗೂ Hardik Pandyaನಲ್ಲಿ ಯಾರು ಮುಂಬೈನ ನಾಯಕನಾಗಬೇಕೆಂದು ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.